ಸಂಚಾರಿ ಆರೋಗ್ಯ ವಾಹನಕ್ಕೆ ಚಾಲನೆ ನೀಡಿದ ಸಚಿವ ಎಂಬಿ ಪಾಟೀಲ ಕಾರ್ಮಿಕ ಇಲಾಖೆಯಿಂದ ಮಜೂರಾದ ಸಂಚಾರಿ ಆರೋಗ್ಯ ವಾಹನಕ್ಕೆ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಬುಧವಾರ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಮಾತನಾಡಿ ಕಾರ್ಮಿಕರ ಆರೋಗ್ಯ ಸೇವೆಗಾಗಿ ಅವರಿರುವ ಸ್ಥಳದಲ್ಲಿಯೇ ಆರೋಗ್ಯ ತಪಾಸಣೆಗೆ ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ನಮ್ಮ ಸರ್ಕಾರ ವಿನೂತನ ಸಂಚಾರಿ ಆರೋಗ್ಯ ಘಟಕವನ್ನು ಆರಂಭಿಸಿದೆ ವಿಜಯಪುರ ಜಿಲ್ಲೆಗೆ ಮೂರು ಸುಸಜ್ಜಿತ ಹಾಗೂ ಆಧುನಿಕ ಸೌಲಭ್ಯಗಳುಳ್ಳ ವಾಹನಗಳನ್ನು ಒದಗಿಸಲಾಗಿದ್ದು ಇಂದು ಎರಡು ವಾಹನಗಳಿಗೆ ಹಸಿರು ನಿಶಾನೆ ತೋರಿಸಿ ಲೋಕಾರ್ಪಣೆಗೊಳಿಸಲಾಯಿತು ಶೀಘ್ರದಲ್ಲೇ ಮೂರನೇ ವಾಹನವನ್ನು ಸಹ ಸಾರ್ವಜನಿಕರ ಸೇವೆಗೆ ಅರ್ಪಿಸಲಾಗುವುದು ಈ ಸಂಚಾರಿ ಘಟಕದ ಮೂಲಕ ತಪಾಸಣೆ ಮತ್ತು ಚಿಕಿತ್ಸೆ ಉಚಿತವಾಗಿ ಲಭ್ಯವಿದ್ದು ವಿಶೇಷವಾಗಿ ಬಡವರು ಕೂಲಿ ಕಾರ್ಮಿಕರು ಹಾಗೂ ಕಟ್ಟಡ ಕಾರ್ಮಿಕರು ಇದರ ಸೇವೆಯನ್ನು ಪಡೆದುಕೊಳ್ಳಬಹುದು ಎಂದು ಹೇಳಿದರು ಕಟ್ಟಡ ಕಾರ್ಮಿಕರು ಎಂದಿದ್ದಾರೆ ಅವರ ಅನುಕೂಲಕ್ಕಾಗಿ ಅವ್ರ ಏಳಿಗೆಗಾಗಿ ಒಂದು ಸಂಚಾರಿ ವೈದ್ಯಕೀಯ ತಪಾಸಣೆಯ ವಾಹನವನ್ನು ನಮ್ಮ ಜಿಲ್ಲೆಗೆ ಮೂರು ವಾಹನಗಳನ್ನ ಮಂಜೂರಾಗಿದೆ ಈಗ ಎರಡು ಬಂದಿರು ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಾ ಮತ್ತು ಮೊಬಲೇಶ್ವರ ತಿಕೋಟ ತಾಲೂಕ ಒಂದು ಆಮೇಲೆ ಹಿಂದಿ ಮತ್ತು ಸಿದ್ದಗಿ ಮುದ್ದೆ ಬ್ಯಾಂಕ್ ನಸಂಬರಿ ದೇವರಿಗೆ ಮುಂದುವರೆ ಇದು ನಮ್ಮ ರಾಜ್ಯ ಸರ್ಕಾರ ಸಂತೋಷ್ ಕಾಡ್ ಅವರು ಮುಖ್ಯಮಂತ್ರಿ ಮಂಗಳ ಸಿದ್ದರಾಮಯ್ಯವರು ಸಂಚಾರಿ ಹೊಸದ್ದು ಸಹ ನಮ್ಮ ಕಟ್ಟಡ ಕಾರ್ಮಿಕರು ಇರ್ತಾರೆ ಎಲ್ಲೆಲ್ಲಿ ಅವ್ರು ಕೆಲಸ ಮಾಡ್ತಿರ್ತಾರೆ ಎಲ್ಲೆಲ್ಲಿ ಅವ್ರು ವಾಸಾಗಿರ್ತಾರೆ ಎಲ್ಲವೂ ಕೂಡ ಅದನ್ನು ರಕ್ತ ತಪಾಸಣೆ ಇರ್ಬೋದು ಮತ್ತೊಂದು ಇರ್ಬೋದು ಅಷ್ಟೇ ಇ ಸಿ ಜಿನೂ ಕೂಡ ಮಾಡ್ತಾರೆ ಇ ಸಿ ಜಿ ಮಾಡುವ ಎಸ್ಟರ್ ಇರ್ತಾರೆ ಮತ್ತು ಟೆಕ್ನಿಷನ್ ಇರ್ತಾರೆ ಕನೆಕ್ಟೆಡೆಲ್ಲ ಸ್ಟಾಫ್ ಇದೆ ಆ ಸ್ಟಾಫ್ ಎಲ್ಲ ಹೋಗಿ ಅವರು ಜಿ ಪಿ ಎಸ್ ವ್ಯವಹರಿಸಿರ್ತಾರೆ ಅವ್ರಿಗೆ ಎಲ್ಲಿ ಟಾರ್ಗೆಟ್ ಇದೆ ಸರ್ ಹೋಗಬೇಕಿತ್ತು ಅದೊಂದೇ ಅವ್ರ ಮೇಲೆ ನಿಯಂತ್ರಣ ಮಾಡಲಿಕ್ಕೆ ಇಲ್ಲಿ ಸರಿಯಾಗಿ ಹೋಗಿ ಅವ್ರು ಕೆಲಸ ಮಾಡ್ತಾ ಇದ್ರು ಅಂತೇಳಿ ಅಪಕಾರವಾಗಿ ಹೋಗಿ ಅವ್ರಿಗೆ ಈ ಸೌಲಭ್ಯಗಳನ್ನ ಇವತ್ತೊಂದು ಸಾವಿರ ಪೋರ್ಟ್ ಮಾಡಲಿಕ್ಕೆ ಈ ಮೂರು ವಾಹನಗಳನ್ನೂ ದಿವಸ ಒಂದು ಚಿಕ್ಕ ಚೆನ್ನಾಗಿದೆ ಎರಡು ಬದಿಯವರು ಇನ್ನೂ ಇನ್ನೊಂದು ಬರಬೇಕಾಗಿದೆ ಆ ತಾಲೂಕಿನಲ್ಲಿ ಇರುವಂಥ ಶಾಸಕರ ಇದು ಕೂಡ ಅದನ್ನು ಉದ್ಘಾಟನೆ ಮಾಡ್ತಾರೆ ಅಲ್ಲಿ ಹೋಗಿ ಟಾರ್ಗೆಟೆಡ್ ಏನು ಕಟ್ಟಡ ಕಾರಣಕ್ಕೆ ಹೇಳ್ತಾರೆ ಅವ್ರಿಗೆ ಹೋಗಿ ತಂಪಾಸ್ಪೆಂಟ್ ಫಿಟ್ನೆಸ್ ಆಗ್ತದೆ ಅದಾದಮೇಲೆ ಅವ್ರ ದಿವಸ ಮತ್ತೆ ಹೆಚ್ಚಿಗೆ ಬೇಕಾಗಿದೆ ಅವ್ರಿಗೆ ಏನು ಎಫ್ ಎಮ್ ಎಲ್ ಬಾಲಗಿರುವಂಥ ಹಾಸ್ಪಿಟಲ್ಸ್ ಇದ್ದಾವೆ ಅಲ್ಲಿ ಅವರಿಗೆ ಮುಂದೆ ಮುಂದಿನ ಚಿಕಿತ್ಸೆ ಕೊಡ್ಬೋದು ಗಾಡಿ ಹಾಕಿರ್ಬೋದು ಮತ್ತೊಂದು ಯಾವುದೇ ಇರಲಿ ಯಾವುದೇ ಯಾವುದೇ ಕಿಡ್ನಿ ಇರ್ಬೋದು ಚಿಂತೆನೇ ಇರ್ಬೋದು ಹೀಗಾಗಿ ಇದು ಕಟ್ಟಡ ಕಾರ್ಮಿಕರ ಒಡೆದಕ್ಕಾಗಿ ಮಾಡುವಂಥ ಒಂದು ಕಾರ್ಯಕ್ರಮ ಭಾಳ ಸಂತೋಷದಿಂದ ಇವತ್ತು ದಿವಸದನ್ನ ನಾನು ಚಾಲನೆಯನ್ನು ಕೊಟ್ಟಿದ್ದೆ ಸರ್ ಗೃಹ ಪರಮೇಶ್ವರ ಪರಮೇಶ್ವರ್ ಅವರು ಶಿಕ್ಷಣ ಸಂಸ್ಥೆ ಇಡೀ ಅಧಿಕಾರಿಗಳಿಂದ ನೋಡಿದ್ರು ಇದು ಖಾಸಗಿ ಇದು ಈಗ ಬಿ ಎ ಡಿ ಸಂಸ್ಥೆ ಎ ಬಿ ಪಾಟ್ರು ರೋಲ್ ಬೇರೆ ಬೇರೆ ಪರಮೇಶ್ವರವರು ಸರ್ಕಾರದವರು ಗೃಹ ಸಚಿವರು ಶಿಕ್ಷಣ ಸಂಸ್ಥೆ ಅದು ಟ್ರಸ್ಟ್ ಅವರು ಹೀಗಾಗಿ ಕಾನೂನು ತನ್ನ ಕ್ರಮ ಕೈಗೊಂಡ್ತದೆ ಉದ್ದೇಶಪೂರ್ವಕವಾಗಿ ಅದು ಪರಮೇಶ್ವರ್ ಅವ್ರನ್ನ ಮಾತಾಡಿದಾಗ ನಾವು ತಿಳ್ಕೊಂಡು ಮಾತನಾಡುತ್ತೇವೆ ಮೊನ್ನೆ ನಡೆದ ಪಾಕಿಸ್ತಾನ ಭಾರತ ಈ ಚಿಕ್ಕಪುಟ್ಟಿದ್ದ ಮಾಡಿದ್ದಾರೆ ಅಂತ ಭಾರತ ಒಂದಾಗಿದೆ ಈಗ ಮೋದಿ ಮೊದಲಾಗಿದ್ದಾರೆ ನಂತರ ಭಾರತ ಆಗ್ತಾ ಇದೆ ಅನ್ನೋ ನೋಡಿ ಇವತ್ತು ಹೇಳ್ತೇನೆ ಇವತ್ತು ಯುದ್ಧದ ವಿಚಾರದಲ್ಲಿ ನೂರ ನಲವತ್ತು ಕೋಟಿ ಜನ ನಮ್ಮ ಕಾಂಗ್ರೆಸ್ ಪಕ್ಷ ಒಳಗೊಂಡು ನಮಗೆ ಗೊತ್ತಿದೆ ಮೋದಿಯವರೇ ಇವತ್ತು ತಾವು ಏನೋ ಸರ್ವ ಪಕ್ಷ ಮೀಟಿಂಗ್ ಕರೆದು ಅವರೇ ಹಾಜರಾಗಿರಲಿಲ್ಲ ಅವ್ರಿಗೆ ಬಿಹಾರ್ ಚುನಾವಣೆ ಮಹತ್ವದಾಗಿತ್ತು ಅದಾಗಿನೂ ಕೂಡ ರಾಹುಲ್ ಗಾಂಧಿಯವರು ಖರ್ಗೆ ಅವರು ಇದಾಗಿನೂ ಕೂಡ ವ್ಯತಿರಿಕ್ತ ಹೇಳಿಕೆಗಳು ಬರ್ತಾರೆ ಜೈಶಂಕರ್ ಅವರು ಮಧ್ಯೆ ಒಂದು ಹೇಳಿಕೆ ಅದು ನಾವು ಮೊದಲೇ ಅವರಿಗೆ ತಿಳಿಸಿದ್ದೀವಿ ಅಂಥೇಳಿ ಒಂದು ಹೇಳಿಕೆ ಒಂದೊಂದು ಸಹ ಬಂದು ಬಂದಿದೆ ತದನಂತರ ನಾನು ಹಾಗೆ ಹೇಳಿಲ್ಲ ನಾವು ಮೊದಲು ಬೇರೆ ಇದರಿಂದ ನಾವು ಮೊದಲು ತಿಳಿಸಿವಿ ಅಂತ ನಾವು ಕೂಡ ಅವ್ರು ಹೇಳಿದ್ದಾರೆ ಇದೆಲ್ಲ ಗೊಂದಲವನ್ನು ಅದಕ್ಕೂ ಸಹ ಸೃಷ್ಟಿಯಾಗಿದೆ ದೇನೆ ಇದ್ರೂ ಕೂಡ ಅವತ್ತು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವತಂತ್ರ ತಪ್ಪಿಸಿಕೊಂಡು ಪಕ್ಷ ಆಮೇಲೆ ಬ್ರಿಟಿಷರು ವಿರುದ್ಧ ಹೋರಾಡಿದಂಥದ್ದು ಹಿಂದೆ ಇಂದಿರಾ ಗಾಂಧಿಯವರು ಪಾಕಿಸ್ತಾನದಲ್ಲೇ ದಾಳಿ ಮಾಡಿ ಇವತ್ತು ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿ ಉದ್ಪಿಸ್ತಾರೆ ಅದೇ ರೀತಿ ಇವತ್ತು ದಿವಸ ಮೋದಿಯವರು ಮುಂದುವರಿಬೇಕಾಗಿತ್ತು ಅವ್ರಿಗೆಲ್ಲ ರೀತಿಯ ದಬ್ಬನ್ನು ಕೊಟ್ಟಿದಾಗ ಕೂಡ ಕೆಲವು ಗೊತ್ತಲುಗಳು ಸೃಷ್ಟಿಯಾಗಿವೆ ಯಾಕಂದರೆ ಟ್ರಂಪ್ ಅವ್ರ ಹೇಳಿಕೆ ನೋಡಿ ನೀವು ಕಾಶ್ಮೀರದಲ್ಲಿ ಯಾರಿಗೂ ಮಧ್ಯಸ್ಥಿಕೆ ಸ್ಥಿತಿ ಇವತ್ತು ಪಾಕಿನ ಪಾಕಿಸ್ತಾನ ಆಕ್ಯುಪೈಡ್ ಏನು ಕಾಶ್ಮೀರ ಇದೆ ಅದು ಕೂಡ ಭಾರತಕ್ಕೆ ಸೇರಿಕೊಂಡು ಅದರಲ್ಲಿ ಯಾರ್ದು ಬೇರೆ ಬರ ದೇಶಗಳ ಮಧ್ಯಸ್ಥಿಕೆ ನಮ್ಮಲ್ಲಿ ತಂತ್ರ ಪರವಾನ ಇದಾಗಿನೂ ಕೂಡ ಕೆಲವೊಂದು ಹೇಳಿಕೆಗಳು ಟ್ರಂಪ್ ಮಧ್ಯ ಬರ್ತಾ ಇದ್ದಾವೆ ಈ ಗೊಂದಲ ಸೃಷ್ಟಿಯಾಗಿದೆ ಹೀಗಾಗಿ ವಿರೋಧ ಪಕ್ಷದ ನಾಯಕರಾಗಿರ್ತು ತಮ್ಮ ಅನುಭವವನ್ನು ಹೇಳಿದ್ದಾರೆ ದಿವಸ ಇದ್ರೂ ಕೂಡ ಕಾಂಗ್ರೆಸ್ ಪಕ್ಷ ದೇಶದ ಖಂಡತ್ಯ ಸಲುವಾಗಿ ದೇಶದ ನಮ್ಮ ಏನು ಸೈನಿಕರ ಯಾಕಂದರೆ ರಾಜೀವ್ ರಾಹುಲ್ ಗಾಂಧಿ ಅವರು ಕೂಡ ಆತಂಕ ವ್ಯಕ್ತಪಡಿಸಿದ್ದಾರೆ ಯಾಕಂದರೆ ನಮ್ಮ ಸೈನಿಕರ ಸುರಕ್ಷತೆಯೂ ಕೂಡ ಅಷ್ಟೇ ಮುಖ್ಯ ಅಲ್ಲ ಅವರ ಮತ್ತು ನಮ್ಮ ಯುದ್ಧನ ಯುದ್ಧ ವಿಮಾನಗಳು ಇವೆಲ್ಲರೂ ಸುರಕ್ಷತೆ ಇದೆ ಸಹ ಎಷ್ಟೋ ಒಂದು ಕಡೆ ಮಾಹಿತಿ ಸೋರಿಕೆ ಆದರೆ ಅದು ನಮ್ಮ ಸೈನ್ಯಕ್ಕೆ ನಮ್ಮ ಇದಕ್ಕೆ ಗೊಂದಲ ಉಂಟಾಗ್ತದೆ ಹೀಗಾಗಿ ಈ ಗೊಂದಲದ ಹೇಳಿಕೆಗಳು ಸಹ ನಿಲ್ಲಬೇಕಾಗ್ತದೆ ಾನ ವಿಶೇಷವಾಗಿ ಅವರು ಸೃಷ್ಟಿ ಮಾಡಿದ್ದಾರೆ ಜಯಶಂಕರ್ ಅವರು ಹೇಳಿಕೆ ಕೊಟ್ಟಿದ್ದು ದಿವಸ ಗೊತ್ತಿಲ್ಲ ಸೃಷ್ಟಿಯಾಗಿದೆ ಆಮೇಲೆ ಪ್ರಧಾನಮಂತ್ರಿಗಳು ಇಂಥ ಸಂದರ್ಭದಲ್ಲಿ ಸೌರ ಪಕ್ಷದ ಏನು ಸಭೆ ಅಂತಂದಿದ್ದಾರೆ ಬಿಹಾರ್ ಚುನಾವಣೆಗಿಂತ ಇದು ಮುಖ್ಯ ಇತ್ತಲ್ಲ ನಾವು ಯಾವಾಗಲೂ ಹೇಳ್ಕೊಂತ ಬಂದಿದ್ದೀವಿ ಇವತ್ತು ರಾಷ್ಟ್ರ ಮುಖ್ಯವಾದ ಪ್ರಥಮ ತದನಂತರ ಪಕ್ಷದ ತದನಂತರ ಧರ್ಮ ಜಾತಿ ಮತ್ತು ರಾಷ್ಟ್ರ ಪ್ರಮುಖ ಆಗಿದ್ದಾಗ ಬಿಹಾರ ಚುನಾವಣೆ ಪ್ರಮುಖ ಆಗಿದ್ರೆ ಪ್ರಧಾನಮಂತ್ರಿಗಳು ಕರೆದಂಥ ಸಭೆಗೆ ಅವರು ಪ್ರಧಾನಮಂತ್ರಿ ಇರಬೇಕಾಗಿತ್ತು ಗಿರು ತಿಂ ಎಲ್ಲೋ ಒಂದು ಕಡೆ ನೀವು ಇದಕ್ಕೆ ಆಸ್ಪತ್ರೆ ಮಾಡಿಕೊಟ್ಟಿರಿ ಮತ್ತು ದೇಶಕರು ಹೇಳಿಕೆ ಎಲ್ಲವೂ ಕೂಡ ಒಂದ ಲೋನ ಸೃಷ್ಟಿ ಮಾಡಿದ್ದಾರೆ ಆದರೆ ಇವತ್ತು ರಾಷ್ಟ್ರ ಮುಖ್ಯ ತದನಂತರ ಪಕ್ಷ ತದನಂತರ ಜಾತಿ ಧರ್ಮ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಪಾಕಿಸ್ತಾನಕ್ಕೆ ತಾಸ್ತಿಯನ್ನು ಕೊಟ್ಟಂತೆ ಇಂದಿರಾ ಗಾಂಧಿ ಅವ್ರ ನೋಡಿದೆ ಯಾವ ರೀತಿ ಬಲವಾಗಿ ಒಂದು ಸಂದೋಸ ನಿಲುವನ್ನು ಕೈ ಕೊಡೋದು ಆ ರೀತಿ ಎಲ್ಲರೂ ಒಕ್ಕಟ್ಟಿನಿಂದ ಹಿಂದೆ ವಾಜಪೇಯಿ ಅವರು ಕೂಡ ಇದ್ದಾಗ ಇದೇ ಒಂದು ಇದು ನಡೆದಾಗ ವಾಜಪೇಯಿ ಅವ್ರನ್ನ ಕಳಿಸ್ತೀನಿ ಸಂದೋಷ ವಿದೇಶಕ್ಕೆ ನೋಡ್ತಾ ಇದ್ದೀನಿ ನಾನು ವಾಜಪೇಯಿ ಅವ್ರನ್ನ ಸಂದೋಸ ಅಪೋಸಿಷನ್ ಆಗಿದ್ದರು ಅವ್ರನ್ನ ವಿದೇಶಕ್ಕೆ ಕಳಿಸ್ತಾರೆ ಇದು ದೇಶ ಬಂದಾಗ ನಾವು ಎಲ್ಲರೂ ಒಂದಾಗಿರುತ್ತೆ ಕರ್ತೇವೆ ಹೀಗಾಗಿ ಖರ್ಗೆ ಸಾಹೇಬ್ರು ಹೀಗೆ ಹೋಗಿ ಎಸ್ ಸಿ ಕನ್ನಡ ಧ್ವನಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ನನ್ನು ಕ್ಲಿಕ್ ಮಾಡಿ